Thank you so much madam. ನಿಮ್ಮ ಹೆಸರು ಹೇಳ್ಬೇಡಂದಿರಿ. ನಿಮಗೆ ನಿಮ್ಮ ಕುಟುಂಬಕ್ಕೆ ದೇವ್ರು ಯಾವಾಗಲೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಹಲೋ ಸ್ನೇಹಿತರೆ, ಮತ್ತೊಂದು ಸುಂದರವಾದ ಲಾಗಿಗೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಜುನೇ ಇರುವಂಥ ಗಂಟೆ ಚಿತ್ರನೂ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡು ನಿನ್ನೆ ದಿವಸ ಮಧ್ಯಾಹ್ನದವರೆಗೆ ಬ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಅದರ ನಂತರ ಮನೆಗೆ ಯಾರ್ಯಾರೆಲ್ಲ ಬಂದರು ನೋಡ್ತಾ ಇದ್ರಲ್ಲ ನೀವು, ಅದನ್ನೆಲ್ಲ ಇವತ್ತಿನ ಬ್ಲಾಗ್ ಒಳಗೆ ನೀವು ನೋಡ್ತೀರಿ. ಯಾರೆಲ್ಲ ಬಂದರು, ಈಗ ಎದಕ್ಕೆ ಬಂದರು. ಸೊ ತುಂಬ ಅಂದ್ರೆ ತುಂಬಾ ಎಂಟರ್ಟೈನಿಂಗ್ ಆಗೈತಿ ಇವತ್ತಿನ ಬ್ಲಾಗ್. ನನಗಂತೂ ತುಂಬಾ ಖುಷಿ ಆಯಿತು. ಬರ್ರಿ ಸ್ಟಾರ್ಟ್ ಮಾಡೋಣ. ರಿಕ್ಷಾ ಒಂದು ಟೈಮ್ ಸರಿ ಬರೋದಿಲ್ಲಲ್ಲ, ಅವು ಫುಲ್ ಆದರೆ ಬಿಡ್ತಾರೆ.
ಇದಕ್ಕೆ ಬರ್ಬೇಕು ಕಿಟಲ್ ಕಾಲೇಜ್.
ಹಾಂ, ಬಸ್ ಅಂದ್ರೆ ಅಲ್ಲಿಗೆ ಬರ್ಬೇಕು, ಆಟೋನು ಭಾಳ ಎಲ್ಲಿಗ.
ಅಲ್ಲ, ಇಲ್ಲಿ ರಿಕ್ಷಾ ಬರ್ತಿರ್ತಾವಲ್ಲ, ವಲ್ ನನ್ ಚೀಟ್ ಹಾಕೊಂಡಾನಂತ.
ಅವ್ನು ಕೊಡ್ರಿ, ಇದನ್ನ ಹಾಕೊಂಡು ಆಮ್ಯಾಗ ತಿನ್, ನೀನ ತಿನ್ಬೇಕು ಮೇನಿಗೆ ಅವನು.
ಬಾ.
ಯಾರು ಯಾರಿಗೆ ಬಾ ಅಂದಿ?
ನಿನಗ
ಆಕಿಗೆ ಬಾ ಅಂದೆ, ಅಕ್ಕಮ್ಮನ ಮಗಳಿಗೆ.
ಸಮೋ
ನಿನಗೆ ಬಾಯ್ ಮಾಡತ್ತಾಳ ಆಕಿ, ಅತ್ತಿ ಇಡೆ ಮಾಡತ್ತಾಳ, ಅತ್ತಿ ಇಡೆ ಮಾಡತ್ತಾಳ ಅಂತ ಹೇಳಿ.
ನೀ ಬರೋದಿಲ್ಲ ವಿಡಿಯೋದಾಗ?
ಆಕಿ ವಿಡಿಯೋ ನೋಡ, ಅವರು ವಿಡಿಯೋದಾಗ ಬರ್ಲಿಲ್ಲ ಅಂದ್ರ ಅಯ್ಯೋ ಇಬ್ಬರು ಅವತ್ತ ಡಾನ್ಸಿಂಗ್ ನಂದು ಬಂದಿಲ್ಲ, ನಿಂದು ಬಂದಿಲ್ಲ. ನಾವು
ಈಗ ಮತ್ತೆ ಓಡ್ ಹೊಂಟೆ ಬಾ ಇಲ್ಲಿ.
ಅಯ್ಯೋ ವಿಡಿಯೋ ಮಾಡ್ಕೋತಾರೆ ಬಾ, ಮತ್ತೆ ನಿಂದು ಬರ್ತೈತಿ.
ಬಾ ಮತ್ತೆ.
ಪಟ್ನ ಬಾ.
ಅತ್ತಿ ಬಂದಾಳ, ಸಣ್ಣ ಅತ್ತಿ, ಅವ್ರ ಮಗಳು ಬಂದಾಳ, ಅವ್ರ ಮಗ ಅಡ್ಗೆ ಭಟ್ರು ಬಂದಾರ. ಖುಷಿ ಆಗೈತಪ್ಪ ನನಗಂತೂ. ಏ ಪೋಲ್ ಹೊಡೆದ್ಬಿಡ್ತೀವ. ನಮ್ಮ ತನು ಬಂದಾಳ, ಅವ್ವ ಬಂದಾಳ. ಪಪ್ಪಾಯನ ಹೆಚ್ಚಿದ್ದೆ, ಅದನ್ನ ಕೊಡಕತ್ತೆ ನೋಡ್ರಿ. ಏನಾರ ಮಾಡ್ತೀನಿ ಈಗ ಸಾಯಂಕಾಲ. ನಾ ಅಪ್ಪಗೆ ಆರಾಮಿರ್ಲಿಲ್ಲಲ್ಲ, ಸೊ ಬೆಟ್ಟೆಗೆ ಹಾಕಿ ಬಂದಾಳ ಆಕಿ ಮಾತಾಡ್ಸಕ್ಕೆ. ಹಿಂಗಾಗಿ ನನ್ನ ಮನೆಗೂ ಬಂದಾರ. ಯಾರ ಬಂದ್ರೆ ಎಷ್ಟು ಖುಷಿ ಆಕೈತಲ್ಲ, ನಿಜವಾಗ್ಲೂ ಖುಷಿ ಆಯ್ತು. ತಿನ್ರಿ. ಸಿಪ್ಪಿ ತೆಗ್ದೆ ನಾಳದನ್ನ ಹಂಗ ತಿನ್ನ ಅನ್ನ ಸಿಪ್ಪಿ ಇಲ್ಲ ಶಮ್ಮು, ಎಲ್ಲ ಸಿಪ್ಪಿ ತೆಗ್ದೆ ನಾನು.
ಅಲ್ಲಿ ಗುಡ್ದಾಗ ಎಷ್ಟ್ ಚಂದ ಮನಿ ಇಲ್ಲ ಮ್ಯಾಲ ಗುಡ್ಡದೊಳಗ ಸರಿ ಮನಿ ಇಲ್ಲ.
ಹಾಂ, ಅಯ್ಯ ಎಲ್ಲ ಫುಲ್ ಆಗ್ಯಾವ ಈಗ.
ಸೀನ್ರಿ ಭಾರಿ ಐತಿ.
ಇದನ್ನ ದಾಟೆ ಮುಂದ ಏನೇ ಕೊಡ್ತಾರೆ ಹೋಗುದು ಮುಂದೆ
ಇಲ್ಲ, ಅಲ್ಲದ.
ಫಾರ್ಮ ಈ ಕಡೆ ಅದು, ಈ ಕಡೆ ಈ ಕಡೆ.
ಅಲ್ಲಿದು. ಅಲ್ಲಿ ಇದು ನಾವು ಅಲ್ಲ ಬೇ, ಅಲ್ಲಿ
ಗುಂಡ ಹೋಗಿದ್ವಿ ಒಮ್ಮೆ ನಾವು.
ಅದ ಒಟ್ಟು ಈ ಗುಡ್ಡದ ಹಿಂದೆ ಬರ್ತೈತಿ ಹಿಂಗೆ ಒಳಗೆ ಈ ಕಡೆ. ಆ ಕಡೆ ಆಗೋದಿಲ್ಲ. ಆ ಕಡೆ ಇದು ನುಗ್ಗಿಕೆರೆ ಬರ್ತೈತೆ ಆ ಕಡೆ.
ಅಲ್ಲಿದು ಒಂದು ದೊಡ್ಡ ಬಿಲ್ಡಿಂಗ್ ಅಲ್ಲಿ.
ಹಾಂ.
ಅದು ದಾಟ್ ಹೋಗ್ಬೇಕು.
ಹಾಂ, ಆ ಕಡೆ ಹಿಂದದು.
ಅಲ್ಲಿ ತಗ್ಗೈತೆ.
ಹಾಂ, ಕಡಿಮೆ ಐತೆ ಬಿಡ, ಎಲ್ಲ ಕೊಡ್ತಾರ ಎಲ್ಲ ಮಸ್ತ್.
ದರ್ಶನದ ದೊಡ್ಡ ಫಾರ್ಮ್ ಐತೆ.
ತಿನ್ಲಕ್ಕಿ ನೀನು ತಿನ್ ಬೇಡ ಬೇಡ.
ನಾವು ಹೋಗ್ಬೇಕು.
ಬ್ಯಾಗ್ ಹೆಂಗೆ ಹೋಗದಿ ನೋಡೋದನ್ನ.
ನಾವು ಹೋಗ್ತಾನ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಾನ ಬಂದೇನು ನೋಡ್ರಿ ಇವ್ರ ಮನೆಗೆ.
ಹ್ಞೂ
ಇವ್ರಂತರೂ ಬರಂಗಿಲ್ಲ ನಮ್ಮ ಮನೆಗೆ, ನಾನ ಬಂದೇನ್ರಿ.
ಹ್ಞೂ ಮತ್ತೆ ಮತ್ತೆ ರೋಲು ಸೋಸಿದ ನೀ ಎರಡು ನಂದು ಅಂತ ಇಟ್ಕೊಂಡು
ಖಾನೆ ಕೋ ಕುಚ್ ಭಿ ನಹೀ ಹೈ ಕ್ಯಾ? ಲಸ್ಸಿ ಐತಿ ಆ ಪದುಮಿ?
ಇಲ್ಲ.
ಮತ್ತು ಮೊನ್ನೆ ತಂದಿದ್ದ ಮಜ್ಜಿಗೆ ಏನದು ಕುಡ್ದಿರಿ?
ಲಸ್ಸಿ ಯಾರು ತಂದಾರ? ಹ್ಞೂ, ಇಲ್ಲವ. ಈಗೇನು ತಿಂತಿ? ಇದನ್ನ ತಿನ್ನೋದಿಲ್ಲ.
ತಿಂತೇನೆ. ಏನು ಮಾಡತ್ತಿ?
ನಾನೀಗ ಪಾನಿಪುರಿ ಪ್ರಿಪೇರ್ ಮಾಡಾಕತ್ತೀನಿ.
ಪಾನಿಪೂರಿ ಪ್ರಿಪೇರ್ ಮಾಡಾಕತ್ತಿ. ಶಿವಪುರಿ ಮಾಡಲ್ಲ ಮಮ್ಮಿ?
ಶೇವ್ ಇಲ್ಲಲ್ಲ.
ನನ್ನ ಫೇವ್ರೇಟು. ಚಿಲ್ಲಿಸ್ ಜಿಮ್ಮಕ್ಕೆ.
ಏನು ಮಾಡೋದು? ಐಸ್ ತಕೋ, ಕ್ಯೂಬ್.
ಏ ಸಮೃದ್ಧಿ,
ಅರ್ಬಿ ಚೇಂಜ್ ಮಾಡೋ ನೀ ಮೊದಲು.
ಏ ಇದು ಬರ್ತದ ನೋಡಮ್ಮ ಪ್ಯಾಂಟ್. ಹಾ, ಪ್ಯಾಂಟ್ ಯಾರಾದ್ರು ಒಂದೊಂದು.
ಫ್ರಿಜ್ ಸರಿ ಹಾಕೋಗೋದು. ಫ್ರಿಜ್ ನೋಡಲ್ಲಿ ತುಂಬ ಪೂರ ಹಾಕೋ. ನೋಡ್ರಿ ಸ್ನೇಹಿತರೆ, ಪಾನಿ ಮತ್ತು ಬಾಜಿ ರೆಡಿ ಮಾಡೀನಿ. ಸ್ಟಫಿಂಗ್ ಇಲ್ಲೇನೈತಿ, ಪೂರಿ ಅದಾವ ರೆಡಿ. ಫ್ರೈ ಮಾಡೋದಷ್ಟೇ ಬಡ ಬಡ. ನೋಡ್ರಿ, ಪೂರಿ ಹಾಕತ್ತೆ.
ಬೇಡವಾ, ಎಣ್ಣೆ ಸಿಡಿತೈತಿ, ಎಣ್ಣೆ ಸಿಡಿತೈತಿ, ಸುಮ್ಮನೆ ಬಿಡು, ಬೀಳ್ತೈತದ. ಹ್ಞೂ
ಹಾ.
ನಡಿ ಸಮ್ಮ. ಹ್ಞೂ
ಇದು ಅಕ್ಕ ಪಾನಿ ಎಲ್ಲಿಟ್ಟ?
ಇಲ್ಲಿ ತನಕ ಕೈ ನಂದು ಅಲ್ಲಿ ತಿಕ್ಕಾದವನ.
ಅವ್ನು ಕೊಡ್ತಾನೆ. ಯಾಕ?
ಹಾಂ, ಬಾರ್ವಾ.
ಆಕಿ ಆರಾಮದೇವ್, ನೀನು?
ಆರಾಮಕ್ಕ? ಆರಾಮ್. ಭಾರತಿ ಚಿಕ್ಕಮ್ಮ ಬರಲಿಲ್ಲ.
ನಾವು ಆಕಿ ಇದು ನನ್ನ ಕಡೆ ಇದ್ಲಲ್ಲ.
ನಾಳೆ ಬರ್ತಾ ಅಂತ.
ನಾಳೆ ಬರೋರು.
ಈಗ ಅದ ಡಬ್ಬ್ಯಾಗ ಆತನಕ.
ಒಂದು ಪ್ಯಾಕೆಟ್ 13 ಕೊಡ್ತಂತ ನೋಡಿ.
ಎದ್ರದ
ಫಸ್ಟ್ ಯಾರೋ ಒಂದ್ಸಲ ಆಮೇಲೆ ನೋಡಿದೆ.
ಪಾನಿ?
ಇದೆಲ್ಲ ತಿನ್ನಲ್ಲ, ಪ್ಲಾಸ್ಟಿಕ್ ತಿಂತೆ.
ಹ್ಞೂ ಹ್ಞೂ.
ಗ್ಲಾಸ್.
ಸ್ನೇಹಿತರೆ ನೋಡ್ರಿ, ಹೊಸ ಒಂದು ಬಾಕ್ಸದ್ದು ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ತುಂಬ ಅಂದ್ರೆ ತುಂಬ ಖುಷಿ ಆಗಾಕತ್ತೈತಿ. ಏನಪ್ಪ ಇದು ಅಂತಂದ್ರೆ, ಇದು ತಕ್ಕಡಿ ನೋಡ್ರಿ, ತೂಕ ಮಾಡುವಂಥ ಒಂದು ಮಷೀನು. ಇದನ್ನು ನನಗೆ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ ಕೊಡಿಸ್ದಂಗೆ ನೋಡ್ರಿ. ಇದನ್ನು ಕಾಕ ಹೋಗಿ ತೊಗೊಂಡು ಬಂದಾರ ಇವತ್ತು. ಅಪ್ಪ ಹೌದಲ್ಲ, ನೀನ ತೊಗೊಂಡು ಬಂದು?
ಹ್ಞೂ ಹ್ಞೂ ಹೌದು. ಹಾಂ.
ಸೊ ನನ್ನ ಪ್ರೀತಿಯ ಸಬ್ಸ್ಕ್ರೈಬರು, ಇಲ್ಲಮ್ಮ ಇದು ಒಂಥರ ಗೃಹ ಪ್ರವೇಶದ ಗಿಫ್ಟ್ ಅನ್ಕೋ, ನಿನಗೀಗ ಸದ್ಯಕ್ಕೆ ಭಾಳನ ಅನುಕೂಲ ಐತಿದೆ, ನನ್ನ ಕಡೆಯಿಂದ ನಿನಗೆ ಒಳ್ಳೇದಾಗಲಿ, ನಿನಗೆ ಒಳ್ಳೇದಾಕೈತಂದ್ರೆ ನನಗೂ ಕೂಡ ಖುಷಿ, ಒಂದು ದೇವರ ಒಂದು ಇದನ್ನು ಮಾಡಿಕೊಟ್ಟಂಗೆ ನನಗೂ ಒಳ್ಳೇದಾಗ್ತೈತಿ, ಇದನ್ನು ತಗೋ ಅಂತ ಹೇಳಿ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಹೀಗಾಗಿ ನಾನು ಕೂಡ ಸುಮ್ಮ ಆಗಬೇಕಾಯಿತು, ಯಾಕಂದ್ರೆ ನನಗೂ ನೀಡ ಇತ್ತಲ್ಲ ಸ್ನೇಹಿತರೆ. ಹೀಗಾಗಿ ಸೊ ಭಗವಂತ ಅವರಿಗೆ, ಅವ್ರ ಇಡೀ ಕುಟುಂಬಕ್ಕೆ ಯಾವಾಗ್ಲೂ ಚೆನ್ನಾಗಿಟ್ಟಿರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ ನೋಡ್ರಿ. Thank you so much madam. ಅವ್ರ ಹೆಸರು ಕೂಡ ಹೇಳ್ಬೇಡ ಅಂದಾರ, ಹೀಗಾಗಿ ಅವ್ರ ಹೆಸರು ಕೂಡ ಹೇಳ್ತಾ ಇಲ್ಲ ನಾನು. ಬಟ್ ನನ್ನ ರೆಗ್ಯುಲರ್ ವ್ಯೂವರ, ನನ್ನ ಸಬ್ಸ್ಕ್ರೈಬರ್, ನನಗೆ ಸಣ್ಣದಲ್ಲಿದೆ, ನನಗೆ ದೊಡ್ಡದಂದ್ರೆ ದೊಡ್ಡದಂಥ ಒಂದು ಮರೆಯಲಾರ್ದಂಥ ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು. ಇದರಿಂದ ನನ್ನ ಜೀವನಾನ ಸ್ಟಾರ್ಟ್ ಆಗೋದೈತಿ ಈಗ. ಅದಕ್ಕೋಸ್ಕರ ಬರ್ರಿ ಇದನ್ನು ಅನ್ಬಾಕ್ಸ್ ಮಾಡಿ ಪೂಜೆ ಮಾಡೋಣಂತ. ಅದ್ರ ಜೊತೆಗೆ ಸ್ವೀಟು, ಹೂವು ಎಲ್ಲನೂ ಐತೆ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಎಷ್ಟು ಚಂದ ಐತಿ.
ಮಸ್ತ್ ಐತೆ ನೋಡಿ. ಈಗ
ನೋಡ್ರಿ ಸ್ನೇಹಿತರೆ, ಪೂಜೆ ಮಾಡಾಕತ್ತೀವಿ. ದೇವರೆಲ್ಲನೂ ಒಳ್ಳೇದನ್ನು ಮಾಡಲಿ. ಕಾಕಾರ ಸಾಯಂಕಾಲನ ತೊಗೊಂಡಿದ್ರು ಇದನ್ನು, ಬಟ್ ಅವರು ಬರೋದು ಮನೆಗೆ ಇಷ್ಟೊತ್ತಿಗೇನಲ್ಲ, ಅವ್ರು ಬರೋ ಮುಂದನ ತೊಗೊಂಡು ಬಂದ್ರೆ ಈಗ ಪೂಜೆ ಮಾಡಾಕತ್ತೀವಿ ನೋಡ್ರಿ. ಸ್ವೀಟ್ ಬಾಕ್ಸ್ ತೆಗೆದಿಡೋದನ್ನು.
ಸ್ನೇಹಿತರೆ, ನನ್ನ ಸಬ್ಸ್ಕ್ರೈಬರ್ ಕೊಡಿಸಿದಂಥ ಗಿಫ್ಟ್ ಇದು. ಒಂದು ಹೊಸ ಬದುಕನ್ನು ಕಟ್ಕೊಳಕ್ಕೆ ಒಂದು ಸಣ್ಣದು ಅನ್ನಂಗೇನೇ ಇಲ್ಲ, ಒಂದು ದೊಡ್ಡದೊಂದು ಗಿಫ್ಟ್ ಅಂತ ಹೇಳ್ಬೋದು. Thank you so much madam. ನಿಮ್ಮ ಹೆಸರು ಹೇಳ್ಬೇಡಂದಿರಿ. ನಿಮಗೆ ನಿಮ್ಮ ಕುಟುಂಬಕ್ಕೆ ದೇವ್ರು ಯಾವಾಗ್ಲೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನನ್ನ ಪರವಾಗಿ, ನನ್ನ ಇಡೀ ಕುಟುಂಬದ ಪರವಾಗಿ ನಿಮ್ಗೆ ಮತ್ತೊಂದು ಸಲ ಧನ್ಯವಾದ ಹೇಳ್ತೇನೆ ನೋಡ್ರಿ. ನಾನು ತುಂಬ ಅಂದ್ರೆ ತುಂಬ ಉಪಯೋಗ ಆಯಿತು. Thank you so much madam. Hello ಸ್ನೇಹಿತರೆ, ಶುಭೋದಯ. Welcome back to the channel. ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ. So ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟು ಕಾರಣ ಅಂತಲೇ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದ. ತುಂಬಾ ಮೋಟಿವೇಟ್ ಮಾಡಿದ್ರಿ, ತುಂಬಾ ಐಡಿಯಾಸ್ ಕೊಟ್ರಿ, ತುಂಬಾ ಸಹಾಯ ಮಾಡಿದ್ರಿ ಅಂತ ಹೇಳ್ಕೊಳ್ತೀನಿ ನೋಡ್ರಿ. ಮನಪೂರ್ವಕವಾಗಿ ಧನ್ಯವಾದ ತಿಳಿಸ್ತೀನಿ. ಅದ್ರ ಜೊತೆಗೆ ಇವತ್ತಿನ ಒಂದು ಬ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತೀನಿ. ಆಲ್ರೆಡಿ ಬೆಳಗಿನ ರುಟೀನ್ ಎಲ್ಲ ಸ್ಟಾರ್ಟ್ ಆಗೈತಿ. ಒಂದು ರೆಸಿಪಿ ಕೂಡ ವ್ಲಾಗ್ ಒಳಗೆ ಶೇರ್ ಮಾಡಕತ್ತೀನಿ ನಾನು ಇವತ್ತು. ಬಾಕ್ಸಿಗೆ tomato rice ಮಾಡಿದ್ದೆ. ಸೊ ಅದ್ರ ರೆಸಿಪಿ ಕೂಡ ಹಾಕ್ತೀನಿ. ಸಿಂಪಲ್ಲಾಗಿ ಮೈಲ್ಡ್ ಮಸಾಲ ಹಾಕಿ ರುಚಿಕರವಾಗಿ ಹೇಗೆ ಮಾಡೋದು ಅಂತ ಹೇಳಿ ಆ ರೆಸಿಪಿನೂ ನೋಡ್ಕೊಳ್ರಿ. ಅದ್ರ ಜೊತೆಗೆ ನನ್ನ ಬಿಸ್ನೆಸ್ಸಲ್ಲಿ ನಾನು ಫುಡ್ ಒಳಗೆ ಅಂದ್ರೆ ಆಹಾರ ಒಳಗೆ ಏನೇನೆಲ್ಲ ನಾನು ಬಿಸ್ನೆಸ್ ಮಾಡಾಕತ್ತೀನಿ, ಅದು ಮತ್ತು ಬಿಸ್ನೆಸ್ ಹೆಂಗೆ ನಡ್ದೈತಿ, ನಡ್ದೈತೋ ನಡ್ದಿಲ್ಲೋ ಎಲ್ಲನೂ ನಿಮ್ಮ ಜೊತೆ ಇವತ್ತಿನ ಬ್ಲಾಗ್ ಒಳಗೆ ಶೇರ್ ಮಾಡಾಕತ್ತೀನಿ. ಸೊ ತುಂಬಾ ವಿಶೇಷವಾಗೈತಿ ಇವತ್ತಿನ ವ್ಲಾಗ್. ವಿಡಿಯೋನ ಎಂಡ್ವರೆಗೆ ನೋಡ್ರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ನನ್ನ ಚಾನಲನ್ನು ಆದಷ್ಟು ಶೇರ್ ಮಾಡಿರಿ. ಮತ್ತು ಇವತ್ತಿನ ವಿಡಿಯೋ ಒಂಚೂರಾದರೂ ಇಷ್ಟ ಆದರೂ ಕೂಡ ಲೈಕ್ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದ ತಿಳಿಸ್ರಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ನೀವು ನೋಡಿದ್ರಿ ನನ್ನ ಒಂದು ಸಣ್ಣದಾದ ಒಂದು ಏನಂತೀರಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಮನೆಯಲ್ಲೇ ಇದ್ಕೊಂಡು ಮಾಡಬಹುದಂತ ಬಿಸ್ನೆಸ್ಸನ್ನು ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದ್ರೆ ಹಾಲು, ಮೊಸರು, ಮಜ್ಜಿಗೆ ಇವೆಲ್ಲನೂ ನಾನು ಸೇಲಿಗೆ ಇಟ್ಕೊಂಡಿದ್ದೀನಿ. ಒಂದೆರಡು ದಿವಸ ಅಂತೂ ಸ್ಟಾರ್ಟಿಂಗ್ ಎಲ್ಲ ಹಾಲನ್ನು ಕೆಟ್ಟು ಹೋಗ್ಬಿಟ್ವು. ಗೊತ್ತಾಗಲಿಲ್ಲ. ನಾನು ಒಂದು 4 ಲೀಟ್ರ್ ಹಾಲು ತೊಗೊಂಬಂದ್ಬಿಟ್ಟಿದ್ದೆ. ಮಜ್ಜಿಗೆ ಮೊಸರಂತೂ ಏನಾಗಂಗಿಲ್ಲ, ಬಟ್ ಹಾಲು 4 ಲೀಟ್ರ್ ಏನಾದವು ಅಂದ್ರೆ ಒಂದು ಅರ್ಧ ಲೀಟ್ರ್ ಮನೆಗೆ ಬಳಸಿದ್ರೆ 3.5 ಲೀಟ್ರ್ ವೇಸ್ಟ್ ಆದವು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದು ಏನು ಮಾಡೋಕ್ಕೆ ಬರೋಂಗಿಲ್ಲ. ವೇಸ್ಟ್ ಆದಾದಮೇಲೆ ಮತ್ತು ಅದನ್ನು ನಾನು ಪನ್ನೀರ್ ಮಾಡಿಕೊಂಡೆ. ಪನ್ನೀರ್ ಎಷ್ಟು ಸಾಧ್ಯ ಅಷ್ಟು ಪನ್ನೀರನ್ನ ತಕ್ಕೊಂಡು ಇಟ್ಕೊಂಡೆ. ಅದರಲ್ಲಿ ಒಂದು ರೆಸಿಪಿನೂ ಕೂಡ ಮಾಡಿದೆ ಮತ್ತು ಊಟಕ್ಕೂ ಬಳಸ್ಬೋದು ಪನ್ನೀರ್. ಪನ್ನೀರೊಳಗೆ ಸಾಕಷ್ಟು ಮಾಡ್ಬೋದು, ಅದೊಂದು ಸಮಾಧಾನ ಆಯಿತು. ತರಕಾರಿ ಬಂದುಬಿಟ್ಟು ತರಕಾರಿ ಏನಂತ ಪರಿ ಏನು ಸೇಲ್ ಅಂತಿಲ್ಲ. ಉಳ್ದಂತೆ ತಮ್ಮ ಸ್ವಲ್ಪ ಒಯ್ದ ತರಕಾರಿನ ಮನೆಗೆ, ಅವನು ಕೂಡ ದುಡ್ಡು ಕೊಟ್ಟನ ತೊಗೊಂಡು ಹೋದ, ವ್ಯಾಪಾರ ಅಲ್ವಾ, ಹಿಂಗಾಗಿ ಸ್ವಲ್ಪ ಹೋಗೈತೆ ಅಂತ ಹೇಳ್ಬೋದು. ಇನ್ನು ಆಲೂಗಡ್ಡೆ, ಬೆಳ್ಳುಳ್ಳಿ, ಹಸಿ ಶುಂಠಿ, ಈರುಳ್ಳಿ ಅವೇನು ಕೆಡಂಗಿಲ್ಲ, ಅವೆಲ್ಲ ಅಂತೂ ಇದ್ದೇ ಇರ್ತಾವೆ. ಸೊ ಈ ರೀತಿಯಾಗಿ ತರಕಾರಿನೂ ಒಂಚೂರು. ನಂತರದಲ್ಲಿ ಹಾಲು ಏನು ಹೇಳಿದೆ, 2 ಡೇಸ್ ವೇಸ್ಟ್ ಆದವು. ನಂತರದಲ್ಲಿ ಸ್ವಲ್ಪ ಒಂದು 1 ಲೀಟ್ರ್ 1.5 ಲೀಟ್ರ್ ತರಿಸ್ಕೊಂಡೆ. ಸೊ ಸಣ್ಣಗೆ ಒಂದು ಅಂದ್ರೆ 1/4 ಲೀಟ್ರ್ ಪ್ಯಾಕೆಟ್ ಜಾಸ್ತಿ ಒಯ್ತಾರೆ ಸ್ನೇಹಿತರೆ ಇಲ್ಲೇ, ಹೀಗಾಗಿ ಹೋಗ್ತಾ ಇದ್ದಾವೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಮಜ್ಜಿಗೆ, ಮೊಸರು ಸಣ್ಣ ಸಣ್ಣ ಪ್ರಮಾಣ ಒಂದು 2 ಪ್ಯಾಕೆಟ್ ಡೈಲಿ, ಒಂದು 2 ಸಣ್ಣ ಪ್ಯಾಕೆಟ್ ಅಂತಲೇ ಹೇಳ್ಬೋದು. ಪರವಾಗಿಲ್ಲ, ಈಗ ಸ್ಟಾರ್ಟಿಂಗ್ ಅಲ್ವಾ, ಸೊ ಖುಷಿ ಐತಿ ಅಷ್ಟರ ಆಗ್ತಾ ಇದೆಯಲ್ಲ ಅಂತ ಹೇಳಿ. ಅದ್ರ ಜೊತೆಗೆ ಫುಡ್ಡದ್ದು ಹೇಳ್ಬೇಕಂತಂದ್ರೆ ಸ್ನೇಹಿತರೆ, ಬಿಸಿ ರೊಟ್ಟಿ ಮತ್ತು ಬಿಸಿ ಚಪಾತಿನ ಕೊಡ್ತೀನಿ ಅಂತ ಹೇಳಿ ನಾನು ಬೋರ್ಡಲ್ಲಿ ಹಾಕಿದ್ದೀನಿ. ಅದ್ರ ಜೊತೆಗೆ ಯಾರೆಲ್ಲ ಪಲ್ಯ ಬೇಕಂತಾರ, ಬಾಜಿ ಬೇಕಂತಾರಲ್ಲ, ಅವ್ರು ಫಸ್ಟ್ ಒಂದು ಅರ್ಧ ತಾಸು ಮುಂಚೆ ಹೇಳಿ ಹೋದ್ರೆ ಬಿಸಿ ರೊಟ್ಟಿ ಚಪಾತಿ ಜೊತೆಗೆ ಪಲ್ಯನೂ ಕೂಡ ಕೊಡ್ತಾ ಇದ್ದೀನಿ ನಾನು. ಅದ್ರ ಜೊತೆಗೆ ಕೇಳಿದವರಿಗೆ ಪಡ್ಡು, ದೋಸೆ, ಇಡ್ಲಿ ಕೂಡ ನಾನು ಮಾಡಿಕೊಡ್ತಾ ಇದ್ದೀನಿ. ಸೊ ಇದಿಷ್ಟು ಫುಡ್ಡಲ್ಲೇ ನಾನು ಕೊಡ್ತಾ ಇರುವಂಥದ್ದು. ಮತ್ತು ಈಗ ಉಂಡೆನ ಕೇಳ್ತಾ ಇದ್ದಾರೆ, ಅಂಟಿನ ಉಂಡೆ ಸಾಕಷ್ಟು ಜನ ಕೇಳಿದ್ದಾರೆ. ಪ್ಯೂರ್ ಆಗಿ ಮನೆಯೊಳಗೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಒಂದು ಆರೋಗ್ಯಕ್ಕೆ ಒಂದು ಒಳ್ಳೆಯ ಒಂದು ಏನಂತೀರಿ ನೀವು ಉಂಡೆ ಅಂತಲೇ ಹೇಳ್ಬೋದು, ಪೌಷ್ಟಿಕ ಆಹಾರ ಅಂತಲೇ ಹೇಳ್ಬೋದು, ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು ಈ ಒಂದು ಲಡ್ಡು. ಅದಕ್ಕೋಸ್ಕರ ಕೇಳ್ತಾ ಇದ್ರಿ ಎಲ್ಲರೂ ಕೂಡ ನನ್ನ ಬಿಸ್ನೆಸ್ ಬಗ್ಗೆ. ಈಗ ನೋಡ್ರಿ ಇಷ್ಟಂತೂ ನಡೆದೈತಿ, ಸಾಕಷ್ಟು ಜನ ಕೇಳಿದ್ರಿ ನೀವು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಬೇಕಾ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ ಅಂತೂ ನಾನು ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ನೋಡಿರಿ. ಯಾರಿಗೆಲ್ಲ ಲಡ್ಡು ಬೇಕೋ ನೀವು ಅದನ್ನು ನನಗೆ ಫೋನ್ ಮಾಡಿ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ನಾನು ಸರಿ ಸ್ನೇಹಿತರೆ, ಈಗ ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಅದನ್ನೊಂದು ರೌಂಡ್ ನೋಡ್ಕೊಂಬರ್ರಿ, ಮತ್ತು ನಂತರದಲ್ಲಿ ಇವತ್ತು ಏನೆಲ್ಲ ಆಗ್ತೈತಿ ಅದನ್ನು ಶೇರ್ ಮಾಡ್ತೀನಿ. ಮತ್ತೆ ಸಿಗೋಣಂತ ಸ್ನೇಹಿತರೆ. ಸ್ನೇಹಿತರೆ ಶುಭೋದಯ. ನೋಡ್ರಿ, tomato rice ಅಂತೂ ಆಯಿತು, ಸಿಟಿ ಆಯಿತು, ಆಫ್ ಮಾಡೀನಿ.
Tomato rice ಮಾಡೋಣಂತ ಬರ್ರಿ. ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದ್ರೊಳಗೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಾನು ಒಂದು ಅರ್ಧ kg ರೈಸದ್ದು ನಾ ಮಾಡತ್ತೀನಿ, ಅಥವಾ ಒಂದು 2 ಗ್ಲಾಸ್ ಅಂದ್ಕೊಡ್ರಿ. ಈಗ ಎಣ್ಣೆ ಕಾದಾದ ನಂತರ ಒಂದು ಚಕ್ರ ಹೂವು, ಒಂದು ಅರ್ಧ ಸ್ಪೂನಷ್ಟು ಬಡೆ ಸೊಪ್ಪು, ಒಂದು 5-6 ಲವಂಗ, ಒಂದು 3 ಏಲಕ್ಕಿ, ಹಾಗೆ ಒಂದು 10ರಿಂದ 12 ಕಾಳು ಮೆಣಸು, ಒಂದು 2-3 ತುಂಡು ಚಕ್ಕೆ, ಒಂದೆರಡು ಪಲಾವ್ ಎಲೆ, ಇವಿಷ್ಟು ಹಾಕ್ಕೊಂಡು ಸ್ವಲ್ಪ ಅರ್ಧ ಚಮಚದಷ್ಟು ಜೀರಿಗೆನೂ ಹಾಕ್ಕೊಂಡು ಇವನ್ನೊಂಚೂರು ಬಾಡಿಸ್ಕೊಳ್ಬೇಕು. ಸಣ್ಣೂರು ಇಟ್ಕೊಂಡು, ಅಂದರೆ ಇವು ಕುರ್ದೆಲ್ಲ ಸ್ವಲ್ಪ ಫ್ಲೇವರ್ ಎಣ್ಣೆ ಒಳಗೆ ಬಿಟ್ಕೊಳ್ತೈತಿ. ಆ ನಂತರ ಏನೈತಿ, ದೊಡ್ಡ ಸೈಜಿಂದ ಒಂದು ಉಳ್ಳಾಗಡ್ಡಿನ ಈ ಥರ ಉದ್ದುದ್ದಾಗೆ ಸ್ಲೈಸ್ ಮಾಡಿ ಹಾಕ್ಕೊಂಡು ಒಂದಿಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಎರಡೇ ಎರಡು ಹಸಿಮೆಣಸು ಜಸ್ಟ್ ಫ್ಲೇವರಿಗೆ ಹಾಕ್ಕೊಂಡೇನಿ ಹಸಿಮೆಣಸು. ನಾನಿಲ್ಲಿ ಖಾರದ ಪೌಡರ್ನ ಉಪಯೋಗಿಸ್ತಾ ಇದ್ದೀನಿ. ಹೀಗಾಗಿ ಉಳ್ಳಾಗಡ್ಡಿನ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡೋಣ. ಅಂದರೆ ಏನು ಬ್ರೌನ್ ಆಗಬೇಕಂತ ಏನಿಲ್ಲ, ಅದ್ರದ್ದು ಒಂಚೂರು ಹಸಿ ವಾಸನೆ ಹೋದರೆ ಸಾಕು. ನಂತರದಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಲ್ಲೇ ಹಾಕ್ಕೊಂಡಿದ್ದೀನಿ, ಸಣ್ಣ ಸ್ಪೂನ್ಲೆ 1 ಸ್ಪೂನ್. ಇದ್ರದ್ದು ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲನೂ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಲ್ಲ ಅದು ಫ್ಲೇವರು ಅಷ್ಟೇ ಚೆನ್ನಾಗಿರ್ತೈತಿ, ರುಚಿ ಕೂಡ ಅಷ್ಟೇ ಚೆನ್ನಾಗಿರ್ತೈತಿ ಸ್ನೇಹಿತರೆ. ಜೊತೆಗೆ ಒಂದಿಷ್ಟು ಪುದೀನ ಸೊಪ್ಪನ್ನು ಇದ್ರೊಳಗೆ ಹಾಕ್ಕೊಂಡೆ. ಹಾಗೆ tomato rice ಅಂದಮೇಲೆ ಟೊಮೆಟೊ ಕ್ವಾಂಟಿಟಿ ಒಂದು 5ರಿಂದ 6 ಟೊಮೆಟೊನ ನಾನಿಲ್ಲೇ ಸಣ್ಣದು 5ರಿಂದ 6 ಟೊಮೆಟೊನ ಸಣ್ಣಗೆ ಹೆಚ್ಚಿಬಿಟ್ಟು ಸೇರಿಸ್ಕೊಂಡಿದ್ದೀನಿ ನೋಡಿರಿ. ಚೆನ್ನಾಗಿ ಹುರ್ಕೊಳ್ಬೇಕು, ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಅದಕ್ಕೋಸ್ಕರ ಒಂಚೂರು ಅದಕ್ಕೆ ಎಷ್ಟು ಬೇಕು ಅಷ್ಟೇನ ಈಗ ಒಗ್ಗರಣೆಗೆ ಆಗುವಷ್ಟೇ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರದಲ್ಲಿ ಖಾರದ ಪೌಡರು ನಿಮಗೆ ಎಷ್ಟು ಬೇಕು ನೋಡ್ಕೊಳ್ರಿ, ಖಾರ ನೋಡಿಕೊಂಡು ಹಾಕ್ಕೊಳ್ರಿ. ನಾ ಇಲ್ಲಿ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಯಾಕೆ ಹಾಕಿದೆ ಅಂದರೆ ಕಲರ್ ಚೆನ್ನಾಗಿ ಬರ್ತೈತೆ ಅಂತ ಹೇಳಿ. tomato rice ಸ್ವಲ್ಪ ರೆಡ್ ರೆಡ್ ಆಗಿದ್ರೆ ಚೆನ್ನಾಗಿರ್ತೈತಿ, ಹೀಗಾಗಿ ಹಾಕ್ಕೊಂಡೆ. ಒಂದು 1/4 ಚಮಚ ಅರ್ಶಿನ ಪೌಡರು, 1 ಸ್ಪೂನಷ್ಟು ಧನಿಯಾ ಪೌಡರ್ನು ಕೂಡ ಸೇರಿಸ್ಕೊಂಡೆ ನೋಡಿರಿ. ಚೆನ್ನಾಗಿ ಎಲ್ಲನೂ ಮಸ್ತಾಗಿ ಹುರ್ಕೊಳ್ಬೇಕು, ಎಣ್ಣೆ ಎಲ್ಲ ಕಾಣಿಸ್ಬೇಕು ನಿಮ್ಗೆ, ಆ ಥರ ಹುರಿಬೇಕು ನೋಡಿರಿ. ಆಮೇಲೆ ಒಣ ಬಟಾಣಿ ನೆನೆಸಿ ಒಂದು ಸ್ವಲ್ಪ ಕುದಿಸಿ ಹಾಕಿದ್ದೀನಿ ನಾನು. ಕುದಿಸಿ ಒಂದು ಸ್ವಲ್ಪ ಕುದಿಸಿ ಹಾಕಿದ್ರೆ ಚೆನ್ನಾಗಿರ್ತೈತೆ ಅಂಥೇಳಿ, ಹಸಿ ಬಟಾಣಿ ಇರಲಿಲ್ಲಲ್ಲ ಹೀಗಾಗಿ. ಸೊ ಹಾಕ್ಕೊಂಡು ಚೆನ್ನಾಗಿ ನೋಡಿರಿ ಅದನ್ನು ಕೂಡ ಬಾಡಿಸ್ಕೊಂಡೆ. ಒಗ್ಗರಣೆ ಈ ಥರ ಎಣ್ಣೆ ಕಾಣ್ಬೇಕು ನೋಡಿರಿ, ಅಂದ್ರೆ ಪರ್ಫೆಕ್ಟಾಗಿ ಮಸಾಲ ನಮ್ಗೆ ಕುಕ್ ಆಗೈತೆ ಅಂತ ಅರ್ಥ ಆಗ್ತೈತಿ, ಟೇಸ್ಟ್ ಚೆನ್ನಾಗಿರ್ತೈತಿ ರೈಸದ್ದು. ಹೀಗಾಗಿ ಟೊಮೆಟೊ ಎಲ್ಲ ಸಾಫ್ಟ್ ಆಗ್ಯಾವು, ನೋಡ್ತಾ ಇರ್ಬೋದು ನೀವು. ನೀವು ಬೇಕಿದ್ದರೆ ಇದ್ರೊಳಗೆ ಒಂದಿಷ್ಟು ಗೋಡಂಬಿನೂ ಸೇರಿಸ್ಕೊಳ್ಬೋದು. ನಾನು ಮಟನ್ ಹಾಕಿರೋದ್ರಿಂದ ಗೋಡಂಬಿನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಚೆನ್ನಾಗಿ ಮಸಾಲೆ ಎಲ್ಲ ರೆಡಿ ಆದಮೇಲೆ ಈ ಥರ ಎಣ್ಣೆ ಎಲ್ಲ ನಮ್ಗೆ ಕಾಣಕತ್ ಆದ ನಂತರ ನಾವು ಇದಕ್ಕೆ ಅಕ್ಕಿಯನ್ನು ಬೆರೆಸ್ಕೊಳ್ಬೇಕು. ನಾನು ಹೇಳಿದೆ ನಿಮ್ಗೆ, ನಾನಿಲ್ಲೇ ಅರ್ಧ kg jeera ರೈಸನ್ನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ, ಅದನ್ನೀಗ ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಗ್ಲಾಸ್ ಅಂದರೆ ಒಂದು 2 ಗ್ಲಾಸಷ್ಟು ರೈಸ್ ನೋಡಿರಿ, ಇದು 2 ಗ್ಲಾಸ ಅಥವಾ kg ಲೆಕ್ಕದಲ್ಲಿ ಅರ್ಧ kg ಅಂತ ಹೇಳ್ಬೋದು. ಈಗ ಏನೈತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದನ್ನು ಕೂಡ ಒಂಚೂರು ರೈಸನ್ನು ಹುರ್ಕೊಳ್ಬೇಕು. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತೈತೆ ಅಂತ ಹೇಳಿ. ಈ ಥರ ಫ್ರೈ ಮಾಡ್ಕೋಬೇಕ್ರಿ ಸ್ವಲ್ಪ ರೈಸ್ನು ಕೂಡ ಅದ್ರ ಜೊತೆಗೇನ ಫ್ರೈ ಮಾಡ್ಕೊಂಡ್ರೆ ರುಚಿಯಾಗಿ ಬರ್ತೈತೆ ಅಂತ ಹೇಳಿ. ಸೊ ಇಷ್ಟೆಲ್ಲ ಆದ್ಮೇಲೆ ಆಗೋ ಮಟ್ಟ ಅಂದ್ರೆ ನಾನು ಬಿಸಿ ನೀರನ್ನು ಇಟ್ಟಿದ್ದೆ ಬಾಜು, ಬಿಸಿ ಆಗಲಿಕ್ಕೆ ನೀರು. ಸೊ ಬೇಗನೂ ಆಗ್ತೈತಿ, ಆಮ್ಯಾಗ ಕಲರ್ ಚಲೋ ಉಳಿತೈತೆ ಅಂತ ಹೇಳಿ. ಬಿಸಿನೀರು ಹಾಕಿದ್ರೆ ಕಲರ್ ಚೆನ್ನಾಗಿ ಬರ್ತೈತಿ ರೈಸದ್ದು ರೆಡ್ಡಾಗಿ. ಹೀಗಾಗಿ ಇದಿಷ್ಟನ್ನು ಹುರಿಯೋ ಮಟ್ಟ ನಾನು ನೀರನ್ನು ಕೂಡ ಕಾಯಿಸ್ಕೊಂಡಿದ್ದೆ. ತಣ್ಣೀರು ಹಾಕಿರೂ ನಡೀತದೆ, ಪರವಾಗಿಲ್ಲ. ಬಟ್ ನಾನು ಟೈಮ್ನು ಇತ್ತಲ್ಲ, ಸೊ ಬಾಜು ಗ್ಯಾಸ್ ಮೇಲೆ ಬಿಸಿನೀರನ್ನು ಇಟ್ಕೊಂಡಿದ್ದೆ. ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು, 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, 4 ಗ್ಲಾಸಷ್ಟು ನೀರನ್ನು ನಾನಿಲ್ಲೇ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟೀನಿ. ಕಲರ್ ಗೊತ್ತಾಗ್ತಾ ಇರ್ಬೋದು ನಿಮ್ಗೆ ಎಷ್ಟು ನೈಸಾಗಿ ಕಲರ್ ರೆಡ್ಡಿಶಾಗಿ ಬಂದೈತೆ ಅಂಥೇಳಿ.
ಮತ್ತು ಒಂದಿಷ್ಟು ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಒಗ್ಗರಣೆಗೆ ಒಂದು ಚೂರು ಹಾಕಿದ್ದೆ ಸ್ಟಾರ್ಟಿಂಗ್, ಅದನ್ನು ನೋಡ್ಕೊಂಡು ನಾವಿಲ್ಲೇ ಉಪ್ಪನ್ನು ಬೆರೆಸ್ಕೋಬೇಕು. ಸೊ ಇಷ್ಟೆಲ್ಲ ಆದಮೇಲೆ ಒಂದೇ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಕೂಡ ಸೇರಿಸಿದೆ ನಾನಿಲ್ಲೇ, ಜಸ್ಟ್ ಟೇಸ್ಟ್ ಬ್ಯಾಲೆನ್ಸಿಗೆ ಅಂತ ಹೇಳ್ಬೋದು. ನೋಡಿರಿ, ಈ ಥರ ಕುದಿ ಬರಬೇಕು. ಕುದಿ ಬಂದಾದ ನಂತರ ಚಲೋದಂಗೆ ಒಂದ್ಸರಿ ಮಿಕ್ಸ್ ಕೊಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ತೊಗೊಂಡ್ರೆ ನಮ್ಗೆ ಟೊಮೆಟೊ ರೈಸು ರೆಡಿ ಆಗ್ತೈತೆ ನೋಡಿರಿ ಸ್ನೇಹಿತರೆ. ಸಿಂಪಲ್ ಆಗೈತಿ ಮತ್ತು ಅಷ್ಟು ರುಚಿಯಾಗಿರ್ತೈತಿ. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ಇದು ನನ್ನ ರೆಸಿಪಿ ಚಾನಲ್ ಒಳಗೆ ವೈರಲ್ ಆದ ಒಂದು ರೆಸಿಪಿ ಇದು. 9 ಲಕ್ಷ ಜನ ವೀಕ್ಷಣೆ ಮಾಡ್ಯಾರ ಈ ರೆಸಿಪಿನ. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿರಿ. Padma's Recipe ಚಾನಲ್ನು ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ, ಟೊಮೆಟೊ ರೈಸ್ ಅಂತೂ ಆಯಿತು, ಸಿಟಿ ಆಯಿತು, ಆಫ್ ಮಾಡೀನಿ. ರೆಸಿಪಿನೂ ಶೇರ್ ಮಾಡೀನಿ, ನೀವು ಕೇಳ್ತೀರಂತ ಹೇಳಿ. ಸೊ ಈಗೇನೈತಿ, ಕಾಕರಿಗೆ ಚಹಾ ಬಿಸಿ ಇಟ್ಟೀನಿ, ಈಗ ಎದ್ದಾರವ್ರು. ಈ ಕಡೆ ಟಿಫನಿಗೆ ಅವಲಕ್ಕಿ ಮಾಡ್ಬೇಕಂತ ಹೇಳಿ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೆ. ಇದ್ರಾಗ ಒಂದು ಸ್ವಲ್ಪ ಟೊಮೆಟೊ ಬಿಟ್ಕೊಂಡಿದ್ದೆ, ರೈಸಿಗೆ ಹಾಕಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಟೊಮೆಟೊನ ಇಟ್ಕೊಂಡಿದ್ದೆ. ಈಗ ಚಹಾ ಕೊಡೋಣ ಅಂತ ಇದನ್ನು ಮೊದಲು ನೀಟಾಗಿ ಇಡೋಣ ಅಂತ ನಿನ್ನೆ ಹೇಳಿದೆ ನಿಮಗೆ. ಇದ್ರದ್ದು ಅವಾಂತರ ಡಬ್ಬಿದ ಸಾಕಷ್ಟು ಕೆಲಸ ಮಾಡ್ಸೈತೆ ನನಗದ. ಮತ್ತು ಈ ಕಡೆ ಏನೈತಿ ನೋಡಿರಿ, ಇಷ್ಟೇ ಎಷ್ಟು ಉಳ್ದೈತಿ ರಸ್ಮಲಾಯಿ. ಮಸ್ತಾಗೈತಿ, ಚಲೋ ಆಗೈತಿ. ರೆಸಿಪಿ ಚೆಕ್ಔಟ್ ಮಾಡ್ಕೊಂಡ್ರೆ ಅಂದ್ಕೊಳ್ತೀನಿ. ಅವಲಕ್ಕಿ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಬೆಳಗ್ಗೆನ ನೋಡ್ರಿ ಮಂಜುಳಾ ಅವರು ದೋಸೆ ಚಟ್ನಿ ಪಲ್ಯ ಎಲ್ಲ ಕೊಟ್ಟು ಕಳ್ಸಾರ. ಸೊ ಕಾವೇರಿಗೆ ಟಿಫನ್ ಆಕೈತಿ ಈಗ ಸದ್ಯಕ್ಕೆ. ನಾನು ಮಾಡುವಾಗ ಬಿಸಿ ಅವಲಕ್ಕಿ ನಂತರ ಮಾಡ್ಕೊಳ್ತೀನಿ. ಈಗ ಆದ್ರೆ ಆರು ಬಿಡ್ತಾವಲ್ಲ, ಸೊ ಕಾವೇರಿ ಟಿಫನ್ ಮಾಡ್ತಾಳೆ. ಡಬ್ಬಿಗಂತೂ ಟೊಮೆಟೊ ರೈಸ್ ಆಗೈತಿ. ಸೊ ಇಷ್ಟಂತೂ ಆಯ್ತು ನೋಡ್ರಿ ಸ್ನೇಹಿತರೆ. ಈಗ ಈ ಕಡೆ ಏನೈತಿ ಒಂಚೂರು ಇವೆಲ್ಲ ಸ್ವಲ್ಪ ಬಳಸಿದ್ದೆ, ಇವನ್ನೆಲ್ಲ ಸ್ವಲ್ಪ ತೊಳ್ಕೊಂಬಿಡ್ತೀನಿ, ಹಂಗನ ಏನಾಗಿಲ್ಲ. ಇದು ಐಸ್ ಆಗೈತಿ, ಅದಕ್ಕೆ ಇಟ್ಟೀನಿ. ಇದ್ರಾಗ ನೀರು ಬಿಡ್ತೈತಲ್ಲ, ಅದು ಐಸ್ ಇದ್ದಿದ್ದು ಅದಕ್ಕೆ. ಮತ್ತು ನಿನ್ನೆ ಪಾನಿಪುರಿ ಮಾಡಿದ್ನಲ್ಲ, ಇದ್ರಾಗ ಒಂಚೂರು ಪುರಿ ಉಳ್ದಾವ್ರಿ, ಕವರ್ನಾಗ ಹಾಕಿಟ್ಟೀನಿ ಪುರಿನ. ನೋಡಿದ್ರಿ ನೀನೇ ನೀವು ಎಷ್ಟು ಮನೆ ತುಂಬಿ ತುಳ್ಕಾಕತ್ತಿತ್ತು ಅಂತೇಳಿ. ಎಲ್ಲರೂ ಮಕ್ಕಳು ಎಲ್ಲರೂ ಖುಷಿ ಆಯ್ತು. ಟೈಮ್ ಹೋಗಿದ್ದ ಗೊತ್ತಾಗಲಿಲ್ಲ ಅಂತ ಹೇಳ್ಬೋದು. ಕಾವೇರಿ ಎಲ್ಲ ಕ್ಲೀನ್ ಮಾಡಿದ್ಲ, ಕಸ ಹೊಡೆದ್ಲ, ಕಲ್ಲು ಒರೆಸಿದ್ಲ. ಈಗ ಜಳಕಕ್ಕೆ ಹೋಗ್ಕಳಕಿ, ಜಳಕ ಮಾಡಿ ರೆಡಿಯಾಗಿ ಡ್ಯೂಟಿಗೆ ಹೋಗೋದು.
Friends, good morning.
ಆತ ಒರೆಸಿದೆಯಾ? ಸ್ವಲ್ಪ ಹಂಗೆ ಆಳದು. ಸೊ ಇಷ್ಟ ಆಗೈತೆ ನೋಡ್ರಿ ಸ್ನೇಹಿತರೆ. ಮತ್ತು ಬೆಳಗ್ಗೆನ ಇವತ್ತು ನನ್ನ ಸಬ್ಸ್ಕ್ರೈಬರ್ ಕೊಡಿಸಿದ್ರಲ್ಲ ತಕ್ಕಡಿ, ನಿಮ್ಗೆ ಹೇಳಿದೆ ನಾನು ಲಾಸ್ಟ್ ಬ್ಲಾಗ್ ಒಳಗೆ. ಸೊ ಬೆಳಗ್ಗೆನ ಇದ್ರೊಳಗೆ ನಾನು ಆಲೂನ ಕೊಟ್ಟೆ ನೋಡ್ರಿ. ಬೆಳಗ್ಗೆನ ಫಸ್ಟ್ ಗಿರಾಕಿ ಮಂಜುಳಾ ಅವರು ತೊಗೊಂಡು ಹೋಗ್ಯಾರ. ದೋಸೆ ಮಾಡ್ಯಾರಲ್ಲ, ಆಲೂ ಬೇಕಾಗಿತ್ತು ಅವರಿಗೆ. ಸೊ ಫಸ್ಟ್ ಟೈಮ್ ಇದ್ರೊಳಗೆ ಆಲೂಗಡ್ಡಿನ ನಾನು ಈಗ ವೇಟ್ ಮಾಡಿ ಕೊಟ್ಟೆ ನೋಡ್ರಿ. So thank you so much madam.